ನಮಸ್ತೆ ಎಲ್ಲರಿಗೂ ವೀಕ್ಷಕರೇ. ಇವತ್ತು ಶುಕ್ರ ಆರನೇ ತಾರೀಕು ಫೆಬ್ರವರಿ ಆಲ್ರೆಡಿ ಪ್ರವೇಶ ಆಗಿದೆ ಕುಂಭರಾಶಿಗೆ. ಎರಡನೇ ತಾರೀಕು ಮಾರ್ಚ್ವರೆಗೂ ಕೂಡ ಕುಂಭರಾಶಿನಲ್ಲಿ ಶುಕ್ರ ಫಲ ಕೊಡ್ತಾನೆ. ಹಾಗೆ ಯಾರಿಗೆ ದಶಾ ಭುಕ್ತಿ ಅಂತರ್ಭುಕ್ತಿನಲ್ಲಿ ಶುಕ್ರ ನಡೀತಾ ಇದೆಯೋ ನಾನು ಹೇಳ್ತಕ್ಕಂಥ ಫಲ ಒಂದು ಇಪ್ಪತ್ತು ಪರ್ಸೆಂಟ್ ಅಪ್ಲೈ ಆಗುತ್ತೆ. ಹಾಗೆ ಯಾವುದೇ ದಶಾಭುಕ್ತಿ ಅಂತರ್ಭುಕ್ತಿ ನಡೀಲಿ, ಆ ಗ್ರಹ ಗೋಚಾರದಲ್ಲಿ ಶುಕ್ರ ನಕ್ಷತ್ರದಲ್ಲಿದ್ದರೆ ನಾನು ಹೇಳ್ತಕ್ಕಂಥದ್ದು ಮೂವತ್ತು ಪರ್ಸೆಂಟ್ ಅಪ್ಲೈ ಆಗುತ್ತೆ. ಉಳಿದಿದ್ದು ಸೆವೆಂಟಿ ಪರ್ಸೆಂಟು ನಿಮ್ಮ ನಿಮ್ಮ ಜಾತಕ ಅಲ್ಲಿ ಕಾಂಬಿನೇಷನ್ನು ಗ್ರಹಗಳು ಫಿಕ್ಸ್, ಇದು ತರ್ಟಿ ಪರ್ಸೆಂಟು ಅದಕ್ಕೆ ಆ್ಯಡ್ ಆಗುತ್ತೆ. ಗೋಚಾರ ಫಲ ಅಂತಕ್ಕಂಥದ್ದು ಗುಡ್ನ ಬ್ಯಾಡ್ನ ಆ್ಯಡ್ ಮಾಡ್ತಕ್ಕಂಥದ್ದು. ಜಾತಕ ಚೆನ್ನಾಗಿದೆ, ಗೋಚಾರನೂ ಚೆನ್ನಾಗಿದೆ, ಎಕ್ಸಲೆಂಟ್. ಜಾತಕ ಚೆನ್ನಾಗಿದೆ ಬಟ್ ಗೋಚಾರ ಚೆನ್ನಾಗಿಲ್ಲ, ಮೈನಸ್. ಸೊ ಈ ರೀತಿ ವರ್ಕ್ ಆಗ್ತಕ್ಕಂಥದ್ದೇ ಈ ಗೋಚಾರ ಫಲ. ಶುಕ್ರ ದಶ ಯಾರಿಗೆಲ್ಲ ನಡೀತಾ ಇದೆ, ಶುಕ್ರ ಭುಕ್ತಿ, ಶುಕ್ರ ಅಂತರ್ಭುಕ್ತಿ, ಎಲ್ಲರೂ ಏನ್ ಅನ್ಕೋತಾರೆ ಎಸ್ಪೆಷಲಿ, ಏ ಶುಕ್ರದಶ ಬಂದ್ರೆ ನಮಗೆ ಯೋಗವೋ ಯೋಗ. ಇಲ್ಲಿ ಒಂದನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು, ಶುಕ್ರದಶ ಬಂದ್ರೆ ಯೋಗ ಕರೆಕ್ಟೇ, ಬಟ್ ಚೆನ್ನಾಗಿದ್ರೆ ಮಾತ್ರ. ಆ ಶುಕ್ರದಶ ಯಾವುದೋ ಒಂದು ನಕ್ಷತ್ರದಲ್ಲಿ ಕೂತಿರ್ತಾನೆ, ಸಬ್ಲಾಡಲ್ಲಿ ಕೂತಿರ್ತಾನೆ, ಆ ಒಂದು ಕೂತಿರ್ತಕ್ಕಂಥ ಮನೆಗಳು ತುಂಬಾ ಚೆನ್ನಾಗಿದ್ರೆ ಲಕ್ಸುರಿ ಲೈಫ್, ಚೆನ್ನಾಗಿಲ್ವಾ ತಿಪ್ಪೆಗೆ ಬಿಸಾಕ್ತಾನೆ ಶುಕ್ರ. ಮೈಂಡಲ್ಲಿ ಇಟ್ಕೊಳ್ಳಿ. ಈ ಕಾನ್ಸೆಪ್ಟ್ ಮೇಲೆ ಜೀವನ ನಿಂತಿರೋದೇ ಹೊರತು ಶುಕ್ರದಶ ಬಂದಿದ ತಕ್ಷಣ ಚೆನ್ನಾಗಿದೆ ಅಂತ ಅಲ್ಲ. ಇಲ್ಲಿ ಶುಕ್ರದಶ ಬಂದಿದ ತಕ್ಷಣ ಏನಾಗುತ್ತೆ ಅಂದ್ರೆ ಎಲ್ಲರೂ ಲಕ್ಸುರಿ ಲೈಫ್ನ ಲೀಡ್ ಮಾಡಕ್ ಹೋಗ್ತಕ್ಕಂಥದ್ದು ಮೈಂಡಲ್ಲಿ ಇಟ್ಕೊಳ್ಳಿ. ಚೆನ್ನಾಗಿರೋನು ತನ್ನ ದುಡ್ಡಲ್ಲಿ ಲಕ್ಸುರಿ ಲೈಫ್ನ ಕಂಟಿನ್ಯೂ ಮಾಡ್ತಾನೆ. ಜಾತಕ ಅದೇ ಶುಕ್ರದಶ ಭುಕ್ತಿ ನಡೆಯೋನು ಚೆನ್ನಾಗಿಲ್ಲ ಕಾಂಬಿನೇಷನ್ಸ್, ಅವನ ಹಣೆ ಬರ ಚೆನ್ನಾಗಿಲ್ಲ, ಸಾಲ ಮಾಡ್ಕೊಂಡು ಲಕ್ಸುರಿ ಲೈಫ್ ಲೀಡ್ ಮಾಡ್ತಾನೆ. ಇಷ್ಟೇ ಡಿಫ್ರೆನ್ಸು. ಇಬ್ರೂ ಕಾರಲ್ಲೇ ಓಡಾಡ್ತಾರೆ, ಇಬ್ರೂ ಒಳ್ಳೊಳ್ಳೆ ಬಟ್ಟೆ ಹಾಕ್ತಾರೆ, ಒಬ್ಬ ನೆಮ್ಮದಿಯಾಗಿರ್ತಾನೆ, ಇನ್ನೊಬ್ಬ ಸಾಲ ಮಾಡ್ಕೊಂಡು ಒದ್ದಾಡ್ತಾ ಇರ್ತಾನೆ, ಬಿಲ್ಡಪ್ ಮೇಂಟೈನ್ ಮಾಡ್ತಾ ಇರ್ತಾನೆ. ಇದೇ ಸೀಕ್ರೆಟ್. ದಶ ಚೆನ್ನಾಗಿರ್ಬೇಕು, ಚೆನ್ನಾಗಿದ್ರೆ ನಿಮ್ ಲಕ್ಕು, ಆಸೆ ಪಟ್ಟಿದ್ದೆಲ್ಲ ಕೊಡ್ತಾನೆ ದೇವ್ರು. ಅಂದ್ರೆ ಅಲ್ಲಿ ಯಾವ ಮನೆ ಕನೆಕ್ಟ್ ಆಗಿದೆ ಶುಕ್ರ ಕಾಂಬಿನೇಷನ್ಸು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಲ್ಲಿ ಚೆನ್ನಾಗಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಶುಕ್ರ ದಶ ಯಾರ್ಯಾರಿಗೆ ನಡೀತಾ ಇರುತ್ತೋ ಆಸೆ ಜಾಸ್ತಿ ಆಗತ್ತೆ. ಆಸೆ ಏಕೆಂದ್ರೆ ಶುಕ್ರ ಕಾರಕ ಫಾರ್ ಆಸೆ ಕಾರಕ ಗ್ರಹ, ಏನೂ ಮಾಡೋಕ್ಕಾಗಲ್ಲ. ಒಳ್ಳೇದಿದ್ರೆ ಆಸೆ ಪೂರ್ಣೆ ಮಾಡ್ತಾನೆ, ಕೆಟ್ಟದಿತ್ತು ಅಂದ್ರೆ ಹೊಡಿತಾನೆ. ಸೊ ಅಷ್ಟೆ. ಸೊ ಈಗ ಗೋಚಾರ ಫಲವನ್ನ ನೋಡ್ತಕ್ಕಂಥದ್ದು ಮಾಡೋಣ. ಹನ್ನೆರಡು ಲಗ್ನಗಳಿಗೆ ನಾವು ರಾಶಿ ಫಲ ಹೇಳಲ್ಲ, ಲಗ್ನ ಗೊತ್ತಿರಲೇಬೇಕು. ಗೊತ್ತಿಲ್ಲ ಅಂದ್ರೆ ನೀವು ನೋಡೋದೇ ವೇಸ್ಟ್ ಆಗ್ಬಿಡುತ್ತೆ.
ಹನ್ನೆರಡು ಲಗ್ನ ರಾಶಿ ಹೆಂಗಿದೆಯೋ ಸೇಮ್ ಲಗ್ನ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಎಜುಕೇಶನ್ ಅತ್ಯದ್ಭುತ ಲಾಭಕರವಾಗಿದೆ. ಜಾಬಲ್ಲಿ ಇರ್ತಕ್ಕಂಥವ್ರಿಗೆ ಎಕ್ಸಲೆಂಟ್, ಬಿಸ್ನೆಸ್ ಮಾಡೋರಿಗೆ ಅತ್ಯುತ್ತಮ, ಒಳ್ಳೆ ಕ್ಲೈಂಟ್ಸು, ದುಡ್ಡು ವಿಪರೀತ ಜಾಸ್ತಿ ಆಗ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಮದುವೆ ಜೀವನ ಎಕ್ಸಲೆಂಟ್ ಆಗಿರ್ತಕ್ಕಂಥದ್ದು, ಸಮಸ್ಯೆ ಇದ್ರೂ ಸಾಲ್ವ್ ಔಟ್ ಆಗುತ್ತೆ, ದೂರ ಆಗೋರಿಗೆ ಒಂದಾಗೋ ಟೈಮು. ಸೊ ಹಾಗೆ ಮದುವೆ ಹುಡುಕ್ತಾ ಇರೋರಿಗೆ ಸೂಪರ್ ಟೈಮ್ ಅಂತ ಹೇಳ್ಬೋದು. ಅನ್ಕೊಂಡಂಗೆ ವಧುವರರು ಸಿಗ್ತಕ್ಕಂಥದ್ದು ಗೋಚಾರದಲ್ಲಿ ತೋರಿಸ್ತಾ ಇದೆ, ಬಟ್ ನಿಮ್ಮ ಜಾತಕದಲ್ಲೂ ಇದೆ ಕಾಂಬಿನೇಷನ್ ಇದ್ರೆ ಲಕ್ ಅಂತ ಹೇಳ್ಬೋದು. ಆದರೆ ಮದುವೆ ಸೆಟ್ ಆಗ್ತಕ್ಕಂಥದ್ದು ಬಹುತೇಕ ಸ್ಟ್ರಾಂಗ್ ತೋರಿಸ್ತಾ ಇದೆ ಈ ಒಂದು ತಿಂಗಳಲ್ಲಿ. ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ ಮೇಷದವ್ರಿಗೆ, ಏನೂ ಸಮಸ್ಯೆ ಇಲ್ಲ. ನೆಕ್ಸ್ಟ್ ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಶನ್, ನೇಮ್ ಅಂಡ್ ಫೇಮ್ ಹೆಚ್ಚಾಗುತ್ತೆ. ಜಾಬಲ್ಲಿ ಇರ್ತಕ್ಕಂಥವ್ರಿಗೆ ಪ್ರಮೋಷನ್ ಟೈಮ್ ಇದ್ರೆ ಪ್ರಮೋಷನ್ ಆಗುತ್ತೆ, ಅಥವಾ ಒಂದು ಹೆಸರು ಬರ್ತಕ್ಕಂಥದ್ದು, ಒಂದು ಒಳ್ಳೆ ಜಾಬ್ ಸಿಗ್ತಕ್ಕಂಥದ್ದು ಪಾಸಿಬಿಲಿಟಿ ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಬಿಸ್ನೆಸ್ಸಲ್ಲೂ ಕೂಡ ಒಳ್ಳೆ ಹಣಕಾಸು ಬರ್ತಕ್ಕಂಥ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಹೆವಿ ಕಿರಿಕು, ಹೆವಿ ಜಗಳಗಳು ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ, ಸಪ್ರೇಷನ್ಗೆ ಹೋಗ್ತಕ್ಕಂಥ ಸಾಧ್ಯತೆ, ಕೋರ್ಟ್ ಕೇಸ್ಗೆ ಹೋಗ್ತಕ್ಕಂಥ ಸಾಧ್ಯತೆ, ಮನೆಯಲ್ಲೇ ಈಗೋ ಕ್ಲಾಶ್ ಹಾಕಿ ಸ್ವಲ್ಪ ಹೊಡೆದಾಟ ಕಿತ್ತಾಟ ಆಗೋ ಸಾಧ್ಯತೆ, ಇಲ್ಲ ಎಲ್ಲದಕ್ಕೂ ನಾನೇನೋ ದುರಹಂಕಾರ ತೋರ್ತಕ್ಕಂಥ ಸಾಧ್ಯತೆ ತುಂಬ ಹೆಚ್ಚಿದೆ. ಹಾಗೆ ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದು, ಸ್ವಲ್ಪ ಶೀತ, ಸ್ಕಿನ್ ಪ್ರಾಬ್ಲಮ್ಮು, ಶುಗರ್ ಇದ್ದವರಿಗೆ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಸ್ವಲ್ಪ ಓಡಾಟ ಜಾಸ್ತಿ, ಲಕ್ಸುರಿ, ಅಲ್ಲಿ ಇಲ್ಲಿ ಟ್ರಿಪ್ ಹೋಗೋಣ, ದೇವಸ್ಥಾನ ಹೋಗೋಣ, ಇಲ್ಲಿ ಹೋಗೋಣ, ಎಂಜಾಯ್ಮೆಂಟ್ ಜಾಸ್ತಿ ಈ ತಿಂಗಳು. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ. ಜಾಬ್ ಮಾಡ್ತಕ್ಕಂಥವ್ರಿಗೆ ಜಾಬ್ ಚೇಂಜ್ ತೋರಿಸ್ತಾ ಇದೆ, ಏನೋ ಕಿರಿಕಿರಿ, ನಂಗೆ ಸೆಟ್ ಆಗ್ತಾ ಇಲ್ಲ, ಚೇಂಜ್ ಮಾಡಬೇಕು ಅನ್ನೋ ಮನ್ಸು ಹೆಚ್ಚಾಗುತ್ತೆ, ಅಥವಾ ಪ್ಲೇಸ್ ಚೇಂಜ್ ಆಗ್ಬೋದು. ಹಾಗೆ ಬಿಸ್ನೆಸ್ಸಲ್ಲಿ ಹಣ ಸಾಧಾರಣವಾಗಿ ಬರ್ತಕ್ಕಂಥದ್ದು, ಸ್ವಲ್ಪ ಅಲ್ಲಿ ಬಂದಿದ್ದೆಲ್ಲ ಎಂಜಾಯ್ ಮಾಡ್ತಕ್ಕಂಥದ್ದು ದುಡ್ಡನ್ನ ಹೆಚ್ಚಾಗೆ ತೋರಿಸ್ತಾ ಇದೆ. ಸ್ವಲ್ಪ ಸಾಧಾರಣ ಬಿಸ್ನೆಸ್ ಅಂತ ಹೇಳ್ಕೊಳ್ಳೋ ಅಂಗಡಿ ಎಲ್ಲ ಸಾಧಾರಣವಾಗಿ ಬರುತ್ತೆ. ಮದುವೆ ಜೀವನ ಮೀಡಿಯಮ್ ಆಗಿದೆ. ಮದುವೆಗೆ ಹುಡುಕ್ತಾ ಇರೋರು ಕೂಡ ಸಾಧಾರಣವಾಗಿರ್ತಕ್ಕಂಥದ್ದು. ಹಿರಿಯರ ಪ್ರೆಷರ್ ಹೆಚ್ಚಾಗಿ ಬಂದ್ಬಿಡುತ್ತೆ, ಮದುವೆಗೆ ಇಂಥದ್ದೇ ಮಾಡ್ಕೋಬೇಕು ಅಂತ ಸ್ವಲ್ಪ ಪ್ರೆಷರ್ ಉಂಟಾಗ್ಬೋದು. ನಿಮಗೆ ಎಲ್ಲೋ ಒಂದು ಕಡೆ ಲವ್ ಆಗ್ಬೋದು, ಹೇಳ್ಕೊಂಡ್ರು ಕಷ್ಟ, ಹೇಳ್ದೇ ಇದ್ರು ಕಷ್ಟ ಅನ್ನೋ ಒಂದು ಪರಿಸ್ಥಿತಿಗೆ ಹೋಗ್ತಕ್ಕಂಥದ್ದೇ ತೋರಿಸ್ತಾ ಇದೆ. ಸೊ ಹಾಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಎಕ್ಸಲೆಂಟ್ ಆರೋಗ್ಯ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಪಿತ್ರಾರ್ಜಿತ ಆಸ್ತಿ ಏನಾದ್ರು ಮಾತುಕತೆನಲ್ಲಿದ್ರೆ ಬರುತ್ತೆ. ಎಜುಕೇಶನ್ ಮಾಡ್ತಕ್ಕಂಥವ್ರಿಗೆ ಆಬ್ಸ್ಟಕಲ್ ಇದ್ರೂ ಕೂಡ ವಿನ್ನಿಂಗ್ ಇದೆ. ಜಾಬ್ ಮಾಡ್ತಕ್ಕಂಥವ್ರಿಗೆ ಅವಮಾನ ಅಪವಾದ ತುಂಬ ಹೆಚ್ಚಾಗ್ಬಿಡುತ್ತೆ, ಬಟ್ ಎಂಡಿಂಗಲ್ಲಿ ಸಾಲ್ವ್ ಔಟ್ ಆಗುತ್ತೆ. ಬಿಸ್ನೆಸ್ ಮಾಡೋರಿಗೆ ಕಾಂಪಿಟೇಷನ್ ಹೆಚ್ಚಾಗುತ್ತೆ, ಬಟ್ ಅಷ್ಟೇ ಸಡನ್ ಲಕ್ ಇದೆ, ಅಷ್ಟು ಸಡನ್ ದುಡ್ಡು ಬರ್ತಕ್ಕಂಥದ್ದೆಲ್ಲ ಚೆನ್ನಾಗಿ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ತುಂಬ ಗಲಾಟೆ, ಕಿರಿಕಿರಿ, ತಪ್ಪು ತಿಳುವಳಿಕೆಗಳು ಜಾಸ್ತಿ ತೋರಿಸ್ತಾ ಇದೆ. ಮದುವೆಗೆ ಹುಡುಕ್ತಾ ಇರೋರು ಕರೆಕ್ಟಾಗಿ ಸೆಟ್ಟೇ ಆಗಲ್ಲ, ಅಲ್ಲೇನೋ ಸಮಸ್ಯೆ ಏನ್ಬಿಟ್ಟೆ ಕ್ಯಾನ್ಸಲ್ ಮಾಡ್ಕೊಳ್ಳೋದು ಅಥವಾ ಅವ್ರು ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು ಸಮಸ್ಯೆ ವಿಚಾರದಲ್ಲಿ ಹೆಚ್ಚಾಗಿ ತೋರಿಸ್ತಾ ಇದೆ.
ಹಾಗೆ ಮನೆ ಕಟ್ಟೋರಿಗೆ, ಸೈಟ್ ತಳ್ಳೋರಿಗೆ, ಜಮೀನು ತಳ್ಳೋರಿಗೆ ವೆರಿ ವೆರಿ ಎಕ್ಸಲೆಂಟ್. ವೆಹಿಕಲ್ ತಗೋಬೇಕಾ? ತಗೊಳ್ಳಿ. ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದು, ಸ್ಕಿನ್ ಪ್ರಾಬ್ಲಮ್ಮು, ಶೀತ ಹೆಚ್ಚಾಗುತ್ತೆ. ಶುಗರ್ ಇದ್ದವ್ರಿಗೆ ಶುಗರು, ಬಿ ಪಿ ಇದ್ದವ್ರಿಗೆ ಬಿ ಪಿ ಸ್ವಲ್ಪ ರೈಸ್ ಆಗ್ತಕ್ಕಂಥ ಒಂದು ಟೈಮು, ಬಟ್ ಸಾಲ್ವ್ ಔಟ್ ಆಗುತ್ತೆ. ನೆಕ್ಸ್ಟ್ ಹಾಗೆ ಸಿಂಹ ಲಗ್ನ. ಸಿಂಹ ಲಗ್ನದವ್ರಿಗೆ ಹೇಗಿದೆ? ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಮೀಡಿಯಂ, ಜಾಬ್ ಮಾಡೋರಿಗೆ ಎಕ್ಸಲೆಂಟ್, ಬಿಸ್ನೆಸ್ ಮಾಡೋರಿಗೂ ಕೂಡ ಅತ್ಯುತ್ತಮ, ಒಳ್ಳೆ ಬಿಸ್ನೆಸ್ ಆಗುತ್ತೆ. ಮದುವೆ ಜೀವನ ಚೆನ್ನಾಗಾಗುತ್ತೆ, ಏನೇ ಈಗೋ ಕ್ಲಾಶ್ ಇರಲಿ ಸ್ವಲ್ಪ ಒಂದಾಗ್ತಕ್ಕಂಥದ್ದು ಚೆನ್ನಾಗಿ ತೋರಿಸ್ತಾ ಇದೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಎಂಗೇಜ್ಮೆಂಟ್ ಮಾತುಕತೆ ಅಥವಾ ಮದುವೆ ಮುಗ್ದೋಗ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ ಗೋಚಾರ. ಹಾಗೆ ಆರೋಗ್ಯ ನ್ಯೂಟ್ರಲ್ ಆಗಿರುತ್ತೆ. ಸೈಟ್ ಸೇಲ್, ಮನೆ ಸೇಲ್, ವೆಹಿಕಲ್ ಸೇಲ್ ಮಾಡೋರಿಗೆ ಸಾಧಾರಣ ಲಾಭ ಇದೆ, ಬಟ್ ಮೀಡಿಯಂ. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ಸ್ವಲ್ಪ ತಪ್ತೀರಾ, ಮಾಡ್ಕೋಬೇಕು, ಇಲ್ಲಾಂದ್ರೆ ಡೌನ್ ಆಗುತ್ತೆ. ಜಾಬ್ ಮಾಡೋರಿಗೆ ಎಕ್ಸಲೆಂಟ್ ಟೈಮು, ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗ್ತಕ್ಕಂಥ ಸಾಧ್ಯತೆ ಇದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಹಣ ಬರುತ್ತೆ. ಮದುವೆ ಜೀವನದಲ್ಲಿ ಸ್ವಲ್ಪ ಕಿರಿಕ್ ಅಂತ ಹೇಳ್ಬೋದು, ಸ್ವಲ್ಪ ತಪ್ಪು ತಿಳುವಳಿಕೆಗಳು, ಬಿಸಿ ಬಿಸಿ ಆಗ್ಬಿಡೋದು, ಅಲ್ಲೇನೋ ಸಮಸ್ಯೆ, ಅದಕ್ಕೆ ಕಿರಿಕ್ ರೈಸ್ ಆಗೋದು, ಕೋಪ ಸ್ವಲ್ಪ ತೋರಿಸ್ತಾ ಇದೆ, ಸಮಾಧಾನವಾಗಿರಿ. ಮದುವೆಗೆ ಹುಡುಕ್ತಾ ಇರೋರಿಗೆ ಸಟೆ ಆಗಲ್ಲ, ಯಾವುದೋ ಸಣ್ಣ ಪುಟ್ಟ ಕಾರಣಕ್ಕೆಲ್ಲ ಕ್ಯಾನ್ಸಲ್ ಆಗ್ಬಿಡುತ್ತೆ. ಸೊ ಆರೋಗ್ಯ ಸ್ವಲ್ಪ ಸ್ಕಿನ್ನು ಶೀತ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟು ತುಲಾ ಲಗ್ನ. ತುಲಾ ಲಗ್ನದವರಿಗೆ ಎಜುಕೇಷನ್ ಸೋಂಬೇರಿತನ ತೋರಿಸ್ತಾ ಇದೆ, ಸಾಧಾರಣ. ಜಾಬಲ್ಲಿರೋರಿಗೆ ಅತಿ ಹೆಚ್ಚು ಕಿರಿಕಿರಿ, ಜಾಬೇ ಬಿಟ್ಬಿಡ್ಬೋದು, ಇಲ್ಲ ಅವ್ರು ತೆಗೆದು ಬಿಡ್ಬೋದು. ಬಿಸ್ನೆಸ್ ಸಿಕ್ಕಾಬಟ್ಟೆ ಲಾಸ್ ತೋರಿಸ್ತಾ ಇದೆ. ಮದುವೆ ಜೀವನ ತುಂಬ ಗಲಾಟೆ, ಪೊಸೆಸಿವ್ನೆಸ್, ಜಗಳ, ಲವ್ವಲ್ಲಿ ಬೀಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಮದುವೆಗೆ ಹುಡುಕ್ತಾ ಇರೋ ಸೆಲೆಕ್ಟಿವ್ ರಿಜೆಕ್ಷನ್, ಮುಲಾಜಿಲ್ದನೇ ರಿಜೆಕ್ಷನ್, ಅವ್ರು ಮಾಡ್ತಾರೆ ಇಲ್ಲ ನೀವು ಮಾಡ್ತೀರಾ, ಇಲ್ಲ ಸೆಲೆಕ್ಟಿವ್ ಆಗ್ತೀರಾ, ಇಲ್ಲ ಡಿಸಿಷನ್ನೇ ಮಾಡೋಕ್ಕಾಗಲ್ಲ ಕೆಲವೊಂದನ್ನು, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು, ಅವ್ರಿವ್ರನ್ನೆಲ್ಲ ಕೇಳ್ಕೊಂಡು ಕೂತ್ಕೊಳ್ಳೋದು, ಇದೇ ಜಾಸ್ತಿ ಆಗುತ್ತೆ, ಚೆಕ್ ಮಾಡ್ಕೊಳ್ಳಿ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ತುಲಾ ಲಗ್ನ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೆಹಿಕಲ್ಲು, ಗಾಡಿ, any property vehicles excellent time. ಜಾಬಲ್ಲಿ ಇರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಲೇಸಿನೆಸ್ಸು, ಆಲಸ್ಯ ಜಾಸ್ತಿ ಆಗುತ್ತೆ. ಬಿಸ್ನೆಸ್ ಮಾಡೋರಿಗೆ ಸಾಧಾರಣ ಹಣ, ಬಟ್ ಅಷ್ಟೇ ಖರ್ಚು, ಇನ್ವೆಸ್ಟ್ಮೆಂಟ್. ಮದುವೆ ಜೀವನದಲ್ಲಿ ಪ್ರೀತಿ ಇರಲ್ಲ, ಕಡಿಮೆ ಆಗುತ್ತೆ. ಅತ್ತೆ ಮಾತು ಕೇಳೋದು, ತಾಯಿ ಮಾತಿಂದ ಸ್ವಲ್ಪ ಮದುವೆ ಜೀವನ ಪ್ರಾಬ್ಲಮ್ ಮಾಡ್ಕೊಳ್ತಕ್ಕಂಥ ತೋರಿಸ್ತಾ ಇದೆ. ಮದುವೆಗೆ ಅಷ್ಟು ಚೆನ್ನಾಗಿಲ್ಲ, ಬಟ್ ತಾಯಿಗೋಸ್ಕರ ಒಪ್ಕೊಳ್ಳೋದು, ಹಿರಿಯರಿಗೋಸ್ಕರ ಒಪ್ಕೊಳ್ಳೋದು, ಪ್ರೆಷರಿಂದ ಒಪ್ಕೊಳ್ಳೋದು ಮದುವೆಗೆ ಅದೇ ಹೆಚ್ಚಾಗಿ ತೋರಿಸ್ತಾ ಇದೆ. ಆರೋಗ್ಯ ಚೆನ್ನಾಗಿರಲ್ಲ, ಸ್ಕಿನ್ ಪ್ರಾಬ್ಲಮ್, ಶೀತ ಹೆಚ್ಚಾಗತ್ತೆ. ನೆಕ್ಸ್ಟ್ ಧನುರ್ ಲಗ್ನ. ಧನುರ್ ಲಗ್ನದವರಿಗೆ ಎಜುಕೇಷನ್ ರಿಲೇಟೆಡ್ ಕಾನ್ಸಂಟ್ರೇಷನ್ ತರ್ತಕ್ಕಂಥ ತೋರಿಸ್ತಾ ಇದೆ. ಕಾನ್ಸಂಟ್ರೇಷನ್ ಮಾಡ್ಕೊಂಡ್ರೆ ಎಕ್ಸಲೆಂಟ್ ಆಗ್ಬಿಡುತ್ತೆ. ಹಾಗೆ ಜಾಬಲ್ಲಿ ಕಮ್ಯುನಿಕೇಷನ್ನು ಟೆನ್ಷನ್ ಜಾಸ್ತಿ ಆಗುತ್ತೆ, ಬಟ್ ಸಕ್ಸಸ್ ಜಾಸ್ತಿ. ಹಾಗೆ ಬಿಸ್ನೆಸ್ ಮಾಡೋರಿಗೆ ತುಂಬ ಎಫರ್ಟ್ಸ್ ಹಾಕಬೇಕು, ಸಿಕ್ಕಾಪಟ್ಟೆ ಲಾಭ. ಎಫರ್ಟ್ಸ್ ಹಾಕಿಲ್ಲ, ಸಾಧಾರಣ ಲಾಭ. ಕಮಿಷನ್ ಏಜೆಂಟ್ಗಳಿಗೆ sales marketing software excellent.
ಹಾಗೆ ಮದುವೆ ಜೀವನದಲ್ಲಿ ಮಾತುಕತೆ ಸಮಸ್ಯೆ ಹೆಚ್ಚಾಗುತ್ತೆ, ಅದರಲ್ಲಿ ನಾನು ಗೆದ್ದೆ ಅನ್ನೋ ಫೀಲ್ ಹೆಚ್ಚಾಗುತ್ತೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಸೆಟ್ಟೇ ಆಗಲ್ಲ, ಮಾತುಕತೆನಲ್ಲೇ ಅವ್ರಿಗಿಂತ ನಾವೇ ಮುಂಚೆ ರಿಜೆಕ್ಟ್ ಮಾಡಿದ್ದು ಏನೋ ಅಂತ ನೋಡ್ತಾ ಇದ್ದು. ಸೊ ಈ ರೀತಿ ಆರೋಗ್ಯ ನ್ಯೂಟ್ರಲ್ ಆಗಿದೆ. ಸೇಲ್ ಮಾಡೋರಿಗೆ property and vehicle excellent time. Next ಮಕರ ಲಗ್ನ. ಮಕರ ಲಗ್ನದವರಿಗೆ education medium good, job medium good, business very very excellent, ಒಳ್ಳೆ ಲಂಸಮ್ ಹಣ ಬರ್ತಕ್ಕಂಥದ್ದು. ಮದುವೆ ಜೀವನ ತುಂಬ ಚೆನ್ನಾಗಿದೆ, ಏನೇ ಈಗೋ ಕ್ಲಾಶ್ ಇದ್ರೂ ಕೂಡ ಸಾಲ್ವ್ ಔಟ್ ಆಗುತ್ತೆ. ಮದುವೆಗೆ ಶುಭಕರ ಅಂತ ಹೇಳ್ಬೋದು, ಮದುವೆ ಸೆಟ್ ಆಗ್ತಕ್ಕಂಥದ್ದು, ಲವ್ ಮ್ಯಾರೇಜ್ ಆಗ್ತಕ್ಕಂಥದ್ದು ಎಲ್ಲವೂ ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್ ಆಗಿರುತ್ತೆ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವರಿಗೆ ಎಜುಕೇಷನ್ ಮೀಡಿಯಂ, ಜಾಬ್ ಸಾಧಾರಣ, ಬಿಸ್ನೆಸ್ ಸಾಧಾರಣ, ತುಂಬ ಎಫರ್ಟ್ ಹಾಕಬೇಕು ಬಟ್ ಸಾಧಾರಣ ಲಾಭ. ಮದುವೆ ಜೀವನ ಈಗೋ ಕ್ಲ್ಯಾಶ್, ತುಂಬ ಇಂಟ್ರೆಸ್ಟ್ಲೆಸ್ ಕಾಂಬಿನೇಷನ್ಸು, ಗಲಾಟೆ ಕಾಂಬಿನೇಷನ್ಸು, ಸಪ್ರೇಷನ್ ಕಾಂಬಿನೇಷನ್ನು ಜೋರಾಗಿದೆ. ಮದುವೆಗೆ ಹುಡುಕ್ತಾ ಇದ್ರೆ ಸಟ್ಟೇ ಆಗಲ್ಲ, ಏನೋ ಒಂದು ಸಮಸ್ಯೆ ಬಂದು ಕಿತ್ತೋಗ್ತಾ ಇರುತ್ತೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಡಿಪ್ರೆಷನ್ ಟೈಮ್, ತುಂಬ ಟೆನ್ಷನ್ ಟೈಮ್, ಅವಮಾನ ಅಪವಾದ ಎಲ್ಲ ಕೇಳ್ಕೋಬೇಕು, ಸ್ವಲ್ಪ ಲಾಸ್ ಆಗ್ತಕ್ಕಂಥದ್ದು ಕೂಡ ಎಲ್ಲ ವಿಚಾರದಲ್ಲೂ. ಎಜುಕೇಷನ್ ಅಷ್ಟು ಒಳ್ಳೆ ಮಾರ್ಕ್ಸೇ ಬರಲ್ಲ, ಜಾಬು ಅವನು ತುಳಿದಾಕ್ಬಿಡ್ಬೇಕು ಅನ್ನೋ ಆಸೆ, ಹೊಡೆದಾಕ್ಬಿಡ್ಬೇಕು ಅನ್ನೋ ಆಸೆ ಹೆಚ್ಚಾಗುತ್ತೆ, ಜಗಳಗಳು ಜಾಸ್ತಿ ಆಗುತ್ತೆ, ಸ್ವಲ್ಪ ಕಾಂಪಿಟೇಷನ್ಸ್ ಜಾಸ್ತಿ ಆಗುತ್ತೆ ಜಾಬಲ್ಲಿ, ಸ್ವಲ್ಪ ಕಿರಿಕಿರಿ, ಪ್ರೆಷರ್ ಪ್ರೆಷರ್ ಕೊಟ್ಟು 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 ನಿಮ್ಮನ್ನು ಇದು ಮಾಡ್ತಾರೆ. ಹಾಗೆ ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನ ಒಬ್ರಿಗೊಬ್ರು ಕೆಟ್ಟ ಕೆಟ್ಟ ಮಾತಲ್ಲಿ ಬೈದಾಡ್ಕೊಳ್ತಕ್ಕಂಥದ್ದು, ನಿಂದನೆ ಮಾಡಿಕೊಂಡು ಎಲ್ಲೋ ಒಂದು ಕಡೆ ಕಾನ್ಫಿಡೆನ್ಸ್ ಡೌನ್ ಮಾಡ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆಗೆ ಹುಡುಕ್ತಾ ಇದ್ರೆ ಅವಮಾನಗಳು ಹೆಚ್ಚಾಗ್ಬಿಡುತ್ತೆ, ನಿಮ್ಗೆ ಅದೇ ಇಲ್ಲ ಇದೇ ಇಲ್ಲ ಅಂದ್ಬಿಟ್ಟು ಕ್ಯಾನ್ಸಲ್ಲು, ಸೊ ಅದು ಬೇಜಾರು ತರತಕ್ಕಂಥದ್ದು, ಒಂದು ಬ್ಯಾಡ್ ಬ್ಯಾಡ್ ಡಿಸಿಷನ್ಸ್ ತೊಗೊಳ್ತಕ್ಕಂಥದ್ದು ಹೆಚ್ಚಾಗಿದೆ. ಸ್ವಲ್ಪ ತಾಳ್ಮೆ ವಹಿಸಿ. ಆರೋಗ್ಯ ಸ್ವಲ್ಪ ಚೆನ್ನಾಗಿಲ್ಲ, ಮಾನಸಿಕವಾಗಿ ಬಳಲ್ತಕ್ಕಂಥದ್ದೇ ತೋರಿಸ್ತಾ ಇದೆ. ಹೆಚ್ಚಾಗಿ ಬಿ ಪಿ ಶುಗರಿಂದ ಬಳಲ್ತಕ್ಕಂಥದ್ದು ಹೆಚ್ಚಾಗಿದೆ. ಒಂದು ಮೂವತ್ತರೊಳಗೆ ಅಂತ ತೊಗೊಂಡ್ರೆ ಶೀತ, ಸ್ಕಿನ್ ಪ್ರಾಬ್ಲಮಲ್ಲಿ ಬಳಲ್ತಕ್ಕಂಥದ್ದು ತೋರಿಸ್ತಾ ಇದೆ. ಇಷ್ಟು ವೀಕ್ಷಕರೇ ಶುಕ್ರನ ಕುಂಭ ರಾಶಿಯ ಪ್ರವೇಶದ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣ ನಮಸ್ತೆ.